ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು Varshithgowda asv ಚಾನಲ್ಗೆ ಸುಸ್ವಾಗತ. ನೋಡಿ, ಇವತ್ತು ನಮ್ಮ ದೊಡ್ಡಮ್ಮನ ಆ್ಯನಿವರ್ಸರಿ ಇತ್ತು, ಅದಕ್ಕೆ ಈ ಥರ ಗಿಫ್ಟ್ ಮಾಡಿದ್ದೀವಿ. ಹ್ಯಾಪಿ ಆ್ಯನಿವರ್ಸರಿ ದೊಡ್ಡಮ್ಮ. ನೋಡಿ ಈ ರೀತಿ ಮಾಡಿದ್ದೀವಿ ನೋಡಿ.
ನೋಡಿ ಫ್ರೆಂಡ್ಸ್
ಇನ್ನು ಮುಂದೆ ವಿಡಿಯೋ ತೋರಿಸ್ತೀವಿ ಬನ್ನಿ.
ನೋಡಿ ಫ್ರೆಂಡ್ಸ್.
ಹ್ಯಾಪಿ ಆ್ಯನಿವರ್ಸರಿ ದೊಡ್ಡಮ್ಮ.
Thanks
ಓಪನ್ ಮಾಡು ದೊಡ್ಡಮ್ಮ.
ಏನು ತಂದಿದ್ದೀರ?
ನೋಡು, ಓಪನ್ ಮಾಡು, ಗೊತ್ತಾಗುತ್ತೆ. ಅಜ್ಜಿ
ಮತ್ತು ವಾಪಸ್
ನೋಡಿ ಫ್ರೆಂಡ್ಸ್, ಇವಾಗ ನಮ್ಮ ಮಮ್ಮಿ ಗಿಫ್ಟ್ ಓಪನ್ ಮಾಡ್ತಾ ಇದ್ದಾರೆ.
ಅಜ್ಜಿ ಬಾರಜ್ಜಿ ಅಜ್ಜಿ
ಅಜ್ಜಿ ಬಟ್ಟೆ ಹೊಸ ಇದು ಮಾಡಕ್ಕೆ ಹೋಯ್ತು ಪಟಾಪಟ್ ಹೆಂಗೆ ಹೆಂಗೆ ಸುತ್ತಲ್ಲ ಓಹೋ ಹೋ ಹೋ.
ನೋಡಿ ಫ್ರೆಂಡ್ಸ್
ಇದು ಬಿಂದು ಮಾಡಿಸಿರೋದು ನಮ್ಮಕ್ಕ, ಬಿಂದು ಸೆಲೆಕ್ಷನ್ನು ದೊಡ್ಡಕ್ಕಂದು. ಇದು ಬಿಂದುದು ಸೆಲೆಕ್ಷನ್ನು.
ನೋಡಿ ಫ್ರೆಂಡ್ಸ್.
ಬಳೆ ತಂದಿದ್ದೀರಾ?
ಆ ಬಳೆ ಓಪನ್ ಮಾಡು, ಹೆಂಗಿದೆ ನೋಡು. ಅದ್ರೊಳಗಡೆ ಇನ್ನೂ ಐತೆ. ಓ ಆ ಬಿಂದು ಬರಿ.
ನೋಡಿ ನೋಡಿ ಫ್ರೆಂಡ್ಸ್, ಇದು ನನ್ನ ತಮ್ಮನ ಸೆಲೆಕ್ಷನ್ನು.
ಇದು ನನ್ನ ಸೆಲೆಕ್ಷನ್ ನೋಡಿ ಫ್ರೆಂಡ್ಸ್. ಇದು ಆ, ಇದು ಅಪೂರ್ವನ್ ಸೆಲೆಕ್ಷನ್ನು.
ನಮ್ಮ ಏಳನೇ ಅಕ್ಕ.
ಇದು ನಂದು ಇದು ನಮ್ಮ ಅಕ್ಕಂದು ಇದು ಅಪೂರ್ವಂದು.
ಹ್ಞೂ ತಗೋ ಒಲೆಗೆ ಹಾಕು.
ಅಜಿ.
ನೋಡಿ ಫ್ರೆಂಡ್ಸ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ.